Reading, writing English ಓದೋದು ಬರೆಯೋದು ನಿಮಗೆ ಚೆನ್ನಾಗಿ ಓದಬೇಕು ಬರಬೇಕು ಅಂತ ಹೇಳಿದ್ರೆ ನಾವು ಯಾವ ಮೆಥಡ್ ಫಾಲೋ ಮಾಡಬೇಕು? ಫೋನಿಕ್ಸ್ ಅಂಡ್ ಬ್ಲೆಂಡಿಂಗ್. ಫೋನಿಕ್ಸ್ ಮತ್ತೆ ಬ್ಲೆಂಡಿಂಗ್ ಮೆಥಡ್ ಫಾಲೋ ಮಾಡಬೇಕು. ಫೋನಿಕ್ಸ್ ಬ್ಲೆಂಡಿಂಗ್ ಅಂತ ಹೇಳಿದ್ರೆ ABCD ಅಂತ ನಾವೇನು ಉಚ್ಚಾರಣೆ ಮಾಡ್ಕೊಂಡು ಕಲಿತಾ ಇದ್ವಿ ABCD, ಅದನ್ನ ಬಿಟ್ಟು ನಾವು ಅ ಬ ಕ ಸ ಈ ತರ ಉಚ್ಚಾರಣೆ ಮಾಡೋದನ್ನ ಕಲ್ತ್ರೆ ನಮಗೆ ಇಂಗ್ಲಿಷ್ ಓದೋದು ಮತ್ತೆ ಬರೆಯೋದು ತುಂಬಾ ಈಸಿ ಆಗುತ್ತೆ. ಓಕೆ, ರೈಟ್. ಸೊ ಈಗ ಕಾಮನ್ ಆಗಿ ನೋಡಿ, ಈ ಉಚ್ಚಾರಣೆ ನಾನು ಎಲ್ಲಾ ಕ್ಲಾಸಲ್ಲೂ ನಾನು ನಿಮ್ಗೆ ಹೇಳ್ಕೊಡ್ತಾ ಇರ್ತೀನಿ. ಸ್ಪಷ್ಟವಾಗಿ ನಿಮಗೆ ಫಸ್ಟ್ ಕ್ಲಾಸಲ್ಲಿ ಗೊತ್ತಾಗ್ತಿದ್ರೆ, ಸೆಕೆಂಡ್ ಕ್ಲಾಸಲ್ಲಿ ಗೊತ್ತಾಗ್ತಿದ್ರೆ, ಥ್ರೂ ಔಟ್ ನಿಮಗೆ ಕ್ಲಾಸಲ್ಲಿ ಎಲ್ಲಾ ಕ್ಲಾಸಲ್ಲೂ ಒಂದು 5 minute, 5 to 10 minutes ನಾನು ಅದನ್ನ ಮಾಡ್ತೀನಿ. ಅದನ್ನ ಸರಿಯಾಗಿ ಅಬ್ಸರ್ವ್ ಮಾಡ್ಬೇಕು. ಆ ಸೌಂಡ್ಸ್ ಅನ್ನ ಕರೆಕ್ಟ್ ಆಗಿ ನೀವು ಕೇಳಿಸ್ಕೋಬೇಕು. ಆಮೇಲೆ ಅದನ್ನ ಮತ್ತೆ ರಿಪೀಟ್ ಮಾಡಕ್ ನೋಡ್ಬೇಕು. ಏನಿಲ್ಲ, ನಿಮಗೆ ಗೊತ್ತಿರೋ ಪದಗಳೇ ಇದು, ಗೊತ್ತಿರೋ ಸೌಂಡ್ಸ್ ಏನೇ ಹೆಚ್ಚು ಅಂದ್ರೆ ನೀವು ಆಲ್ರೆಡಿ ಕೇಳಿದೀರಾ, ಬಟ್ ಅದನ್ನ ಅಕ್ಷರಗಳಾಗಿ ಸೌಂಡ್ಸ್ ಆಗಿ ನೀವು ಹೇಳ್ಬೇಕಾದ್ರೆ ಬಹುಶಃ ನಿಮಗೆ ಸ್ವಲ್ಪ ಸಮಸ್ಯೆ ಆಗ್ಬೋದೇನೋ. ಓಕೆ, ಅದನ್ನ ಕರೆಕ್ಟ್ ಆಗಿ ನೀವು ಉಚ್ಚಾರಣೆ, ನೀವು ರಿಪೀಟ್ ಮಾಡ್ತೀರಲ್ಲ, ಅನುಕರಣೆ, ನೀವು ಏನ್ ಹೇಳ್ತೀರಾ ವಾಪಸ್ ನಾನು ಹೇಳೋದನ್ನ ಕೇಳಿಸ್ಕೊಂಡು ಹೇಳ್ತೀರಲ್ವಾ, ಅವಾಗ್ಲೇ ಕರೆಕ್ಟ್ ಆಗಿ ಹೇಳ್ತಾ ಇದ್ದೀರಾ ಅನ್ನೋದನ್ನ ಗಮನಿಸಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Parpancha ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿದ್ರೆ ಸಾಕು, ನಿಮಗೆ ಸಂಪೂರ್ಣವಾಗಿ ಇಂಗ್ಲೀಷನ್ನು ಕಲಿಯುವ ಒಂದು ಅವಕಾಶ ಇದೆ. ರೈಟ್, ಸೊ ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ, ಅದೇ ನಮಗೆ ನೀವು ಕೊಡೋ ಪ್ರೋತ್ಸಾಹ. ಹಾಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ನಿಮಗೆ ಏನಾದ್ರು ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ comment. Right, so without any further ado, let's dive into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನಾನು ಅಕ್ಷರಗಳನ್ನು ಹೇಳ್ತಾ ಹೋಗ್ತೀನಿ, ಆ ಅಕ್ಷರಗಳನ್ನ ಉಚ್ಚಾರಣೆ ಮಾಡ್ತಾ ಹೋಗ್ಬೇಕು. ಓಕೆ, ನಿಮ್ಗೆಲ್ರಿಗೂ ಒಂದು ಐಡಿಯಾ ಬಂತಲ್ಲ ಈಗ. ಈ ಚಿತ್ರಗಳೇನಿದೆ, ಈ ಚಿತ್ರಗಳು ನಿಮಗೆ ನೆನಪಾದ್ರೆ ಫಸ್ಟ್ ಏನಿತ್ತು? ಆಪಲ್. ಸೊ ಈ ಅಕ್ಷರದ ಸೌಂಡ್ ಏನು? ಆ. ಸೆಕೆಂಡ್ ಏನಿತ್ತು? ಎಲಿಫೆಂಟ್. ಸೊ ಎ, ಆ, ಎ, ಇ. ಮೂರನೇದೇನಿತ್ತು? Ink bottle. So E, ink. ನಾಲ್ಕನೇದು ಆ, ಆರೆಂಜ್. ಐದನೇದು ಅ, ಅಂಬ್ರೆಲಾ. ಓಕೆ, ಹಾಗಾದ್ರೆ ಒಂದೊಂದು ಅಕ್ಷರದ ಸೌಂಡು ಆ apple, A elephant, E ink bottle, ಆ ಆರೆಂಜ್, ಅ ಅಂಬ್ರೆಲಾ. ಈಗ ಈ ಚಿತ್ರಗಳನ್ನು ಮರ್ತ್ಬಿಡಿ, ಜಸ್ಟ್ ಸೌಂಡ್ಸ್ ಮಾತ್ರ ನೆನ್ಪಿಟ್ಕೊಳ್ಳಿ. ಆ ಆ ಆ, A A A, E E E, ಆ ಆ ಆ, ಅ ಅ ಅ. ಓಕೆ, ಅರ್ಥ ಆಯ್ತಲ್ಲ? ಸೊ ಈ ತರ ಸೌಂಡ್ಸ್ ಅನ್ನ ನೀವು ನೆನ್ಪಿಟ್ಕೋಬೇಕು. ಓಕೆ, ಸೌಂಡ್ಸ್ ಕರೆಕ್ಟ್ ಆಗಿ ನೆನ್ಪಿಟ್ಕೊಂಡ್ರೆ ನಿಮಗೆ ಅದರ ಅಕ್ಷರಗಳು ಬರಿಬೇಕಾದ್ರೂ ಮತ್ತು ಓದ್ಬೇಕಾದ್ರೆ ಕರೆಕ್ಟ್ ಆಗಿ ಗೊತ್ತಾಗುತ್ತೆ. ಬರಿಬೇಕಾದ್ರೆ ನಾನು ಹೇಳ್ದಲ್ಲ, ಆ ಆ ಎ ಅಕ್ಷರಗಳು ಬರೆಯೋದು. ಓಕೆ, ಈಗ ಬರಿಬೇಕಾದ್ರೆ ನಾವು ಸ್ವಲ್ಪ ಏನ್ ಮಾಡಬೇಕು, ಅದರ ಉಚ್ಚಾರಣೆನ ನೆನಪಲ್ಲಿಟ್ಕೊಂಡು ಆ ಆ A, A A E, E E I, ಆ ಆ ಓ, ಇ ಅ ಅ ಯು, ಈ ತರ ಬರೆದ್ರು ಆಗುತ್ತೆ. ಇಲ್ಲಾಂದ್ರೆ ನಿಮಗೆ ಆ ಸ್ವರಗಳು ಕರೆಕ್ಟಾಗಿ ಅದೇ ತರ ಹೇಳಕ್ ಬಂದ್ರೆ, ಉದಾಹರಣೆಗೆ ಆ ಆ ಆ, A A A, E E E, ಅ ಅ ಅ, ಅ ಅ ಅ, ಈ ತರ ಬರೆಯಕ್ ಬಂದ್ರು ಆಗುತ್ತೆ. ಎರಡು ಆಪ್ಷನ್ ಇದೆ. ಎರಡು ಆಪ್ಷನ್ ಅಲ್ಲಿ ನಿಮಗೆ ಯಾವ್ದು ಈಸಿ ಆಗುತ್ತೆ ಅದನ್ನು ಮಾಡ್ಕೊಳ್ಳಿ. ನಾನು ಹೇಳೋದು ಎರಡು ಕಡೆಯಿಂದನೂ ಸೌಂಡು ಮಾಡಬೇಕು, ಅದೇ ತರ ಅಕ್ಷರದ ಹೆಸರು ನಾವು ಕರೆಕ್ಟ್ ಆಗಿ ಪ್ರೊನೌನ್ಸ್ ಮಾಡ್ಕೊಂಡು ಬರೀಲಿಕ್ಕೆ, ನಮಗೆ ಬರೀಲಿಕ್ಕೆ ಒಂದು ಪದದಲ್ಲಿ ಈಗ ನಿಮಗೆ ಪ್ಯಾನ್ ಅಂತ ಇದ್ರೆ PAN ಅಂತ ಓದೋದಲ್ಲ. PAN ಅಂತ ಓದಿದ್ರೆ ಏನಾಗುತ್ತೆ, ನಮಗೆ ಸ್ಪೆಲ್ಲಿಂಗ್ ಕೂಡಿಸಿ ಓದ್ಲಿಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ಏನ್ ಹೇಳ್ಬೇಕು, ಪಿ ಉಚ್ಚಾರಣೆ ಪ ಪ ಪ, ಅ ಅ ಅ, ನ್ ನ್ ನ್, ಪ ಅ ನ್, ಪ್ಯಾನ್. ಈ ತರ ಓದೋದು ತುಂಬಾ ಈಸಿ ಆಗುತ್ತೆ. ಅಥವಾ ನಾನು ಒಂದು ಪ್ಯಾನ್ ಅಂತ ಅಕ್ಷರ ಪದ ಹೇಳಿದ್ರೆ ಪ್ಯಾನ್ ಅಂತ ಹೇಳ್ತೀನಿ. ಫಸ್ಟ್ ಉಚ್ಚಾರಣೆ ಏನು? ಪ ಪ ಪಿ, ಅ ಅ ಎ, ನ್ ನ್ ಎನ್. ಇವೆರಡು ಮರ್ಜ್ ಆದ್ರೆ ಮಾತ್ರ ನಿಮಗೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಲ್ದಾನೆ ಬರಿಬಹುದು. ಎರಡು ಮರ್ಜ್ ಆಗಬೇಕು. ನಿಮಗೆ ಅಕ್ಷರವನ್ನ ಅಕ್ಷರದ ಉಚ್ಚಾರಣೆಯಿಂದ ಗುರುತಿಸ್ಲಿಕ್ಕೆ ಗೊತ್ತಿರಬೇಕು, ಶಬ್ದವನ್ನ ಅಕ್ಷರವಾಗಿ ಕನ್ವರ್ಟ್ ಮಾಡಕ್ ಗೊತ್ತಿರಬೇಕು. ಅರ್ಥ ಆಗ್ತಿದೆಯಾ ಎಲ್ರಿಗೂ? ಈಗ ನಾನು ಏನೋ ಒಂದು ಪದ ಹೇಳ್ತಾ ಇದ್ದೀನಿ, ಏನ್ ಬರ್ದಿರ್ತೀನಿ, ಓದ್ತೀರಾ, ಓಕೆ. ಹೇಳಿದಾಗ ಈಗ ನಾನು ರ್ಯಾನ್ ಅಂತ ಹೇಳ್ತೀನಿ ಅಂತ ಇಟ್ಕೊಳ್ಳಿ. ರ್ಯಾನ್ ಸ್ಪೆಲ್ಲಿಂಗ್ ಏನಾಗುತ್ತೆ? ಸ್ಪೆಲ್ಲಿಂಗ್ ಬಂದು RAN. Okay, ಅದು ನನಗೆ ಗೊತ್ತು, ನಾನು ಹೇಳ್ತಾ ಇದ್ದೀನಿ. ಬಟ್ ನಿಮಗೆ ಗೊತ್ತಿಲ್ಲದೆ ಇರೋರಿಗೆ ಹೇಗೆ? ರ್ ಆರ್ ಆ ಎ ನ್ ಎನ್. ಅರ್ಥ ಆಗ್ತಿದೆಯಾ ಎಲ್ರಿಗೂ? ನೀವು ಜನರಲ್ ಆಗಿ ಒಂದು ಪದನ ಬರಿಬೇಕಾದ್ರೆ ಇದೇ ತರನೇ ಬರೆಯೋದು. ನಿಮಗೆ ಸೌಂಡ್ ಗೊತ್ತಿರಬೇಕು, ಆ ಸೌಂಡಿಗೆ ಅಕ್ಷರ ಏನು.
ಸೌಂಡಿಗೆ ಅಕ್ಷರ ಏನು ಅದು ಗೊತ್ತಿರಬೇಕು, ಅಕ್ಷರ ಬಂದಾಗ ಅದರ ಸೌಂಡ್ ಏನು ಅದು ಗೊತ್ತಿರಬೇಕು. ಇವೆರಡೂ ಮರ್ಜ್ ಆದಾಗ ಮಾತ್ರ ನಿಮಗೆ ಓದೋದು ಮತ್ತೆ ಬರೆಯೋದು ಈಸಿ ಆಗುತ್ತೆ. ಇದು ಎಷ್ಟು ವರ್ಕ್ ಆಗುತ್ತೆ? 70%. ನಾನು ಹೇಳ್ತಾ ಇರೋ ರೀತಿ ಇದು ನಿಮಗೆ 70% ಮಾತ್ರ ಬ್ಲೆಂಡಿಂಗ್ ವರ್ಕ್ ಆಗೋದು. 70 ಫೋನಿಕ್ಸ್ ಮತ್ತು ಬ್ಲೆಂಡಿಂಗ್ 70% ವರ್ಕ್ ಆಗುತ್ತೆ. ಇನ್ನು ಉಳಿದಿರೋ 30% ಅಲ್ಲಿ ಬೇರೆ ವಿಷಯಗಳಿದೆ. ಅಂದ್ರೆ ಸ್ಪೆಲ್ಲಿಂಗ್ ರೂಲ್ಸ್ ಇದೆ, ಸೈಲೆಂಟ್ ಲೆಟರ್ಸ್ ಇದೆ, ಆಮೇಲೆ ಏನೇನೋ ವಿಷಯಗಳಿದಾವೆ. ಓಕೆನಾ? ರೈಟ್? ಓಕೆ. ಈಗ ಇಲ್ಲಿ ನೋಡಿ, ಈಗ ಇದು ನಮಗೆ ಪ್ರಾಕ್ಟೀಸ್ಗೆ ಅಂದ್ರೆ ಇದರಲ್ಲಿ ಯಾವುದೇ ತರ ಕೇಳಿದ್ರು ನಿಮಗೆ ಹೇಳಕ್ ಬರಬೇಕು. ಓಕೆ, ಸೊ ಏನ್ ಕೇಳಿದ್ರು ಯಾವ ಅಕ್ಷರ ಎಲ್ಲಿ ಬಂದ್ರೂ ಅದನ್ನ ಹೇಳಕ್ ಬರ್ಬೇಕು ನಿಮಗೆ. ಉದಾಹರಣೆಗೆ ಇಲ್ಲಿ ಇದು ನೋಡಿ, ಇದು ನೀವು ಕರೆಕ್ಟಾಗಿ ಇದನ್ನ ಪ್ರಾಕ್ಟೀಸ್ ಮಾಡಿದ್ರೆ ಇಷ್ಟು ಹೇಳಕ್ ಬಂದ್ರೆ ನಿಮಗೆ ಈ ಸ್ವರಗಳೆಲ್ಲ ಕರೆಕ್ಟಾಗಿ ನಿಮ್ಮ ತಲೆಯಲ್ಲಿ ಕೂತ್ಕೊಂಡಿದೆ ಅಂತ ಅರ್ಥ. ಸೌಂಡ್ಸ್ ಫಸ್ಟ್ ನೀವೇನ್ ಮಾಡ್ಬೇಕು? ಆ ಆ ಎ ಎ ಮೂರ್ ಸಲ ಹೇಳಿ, ಒಂದನ್ನ ಮೂರ್ ಸಲ ಹೇಳಿ. ಆ ಆ ಆ ನಾಲ್ಕು ಸಲ ಹೇಳಿ ಪರವಾಗಿಲ್ಲ. ಆ ಆ ಆ ಆ A A A A E E E E, ಅಥವಾ ನಿಧಾನಕ್ಕೆ ಹೇಳಿ ಪರವಾಗಿಲ್ಲ. ಆ ಆ ಆ ಆ A A A A E E E E ಅ ಅ ಅ ಅ ಅ ಅ ಅ ಅ. ಇದು ನಿಮಗೆ ಗೊತ್ತಾಗದೇ ಇದ್ರೆ ಇದು ಕನ್ಫ್ಯೂಸ್ ಆಗ್ತದೆ. ಏ ಹೇಳ್ಬೇಕಾ? ಇದನ್ನು ನೋಡಿದಾಗ ನೀವು ಏನಿತ್ತು ಅದರಲ್ಲಿ ಅಕ್ಷರ, ಈ ಚಿತ್ರ ಏನಿತ್ತು ಇದರಲ್ಲಿ? ಎ ಅಕ್ಷರದ ಮೇಲೆ ಚಿತ್ರ ಏನಿತ್ತು?
Apple.
Apple. So ಉಚ್ಚಾರಣೆ ಏನಾಗ್ಬೇಕು? ಏನು ಉಚ್ಚಾರಣೆ ಆಗ್ಬೇಕು? ಸೌಂಡ್
House.
Apple.
Apple ಅಲ್ವಾ ಇದ್ದಿದ್ದು? ಆ ಆಪಲ್. ಸೊ ಆ ಇದರ ಉಚ್ಚಾರಣೆ ಆ. ಇದು ಇದರ ಈ ಅಕ್ಷರದ ಮೇಲೆ ಏನ್ ಚಿತ್ರ ಇತ್ತು?
Elephant.
Elephant. So elephant first sound ಏನು? ಎ.
A.
A. So ಇದು ಆ ಎ ಆ ಎ ಆ ಎ. ಓಕೆ, ಈ ಅಕ್ಷರದ ಮೇಲೆ ಚಿತ್ರ ಏನಿತ್ತು?
Ink bottle.
Ink bottle. Ink first sound ಏನು?
E.
E. Very good. ಅವಾಗ ಏನಾಗುತ್ತೆ? ಆ ಎ ಇ ಆ ಎ ಇ ಆ ಎ ಇ. ಈ ಓ ಅಕ್ಷರದ ಮೇಲೆ ಯಾವ ಚಿತ್ರ ಇತ್ತು?
Orange.
Orange.
Orange. So orange first sound ಏನು?
O.
ಆ.
O.
ನಿಮ್ಮಲ್ಲಿ ಕೆಲವರು ಇನ್ನೂ ನಾನು ಹೇಳ್ತೀನಿ ಆ ನಾವು ಆ ಅಂತ ಹೇಳಿದಾಗ ನಮ್ಮ ಬಾಯಿ ಆಕಾರ ಹೆಂಗಿರುತ್ತೆ ನೋಡಿ, ಆ ಹಿಂಗಿರುತ್ತೆ. ನಾವು ಆ ಅಂತ ಹೇಳಿದಾಗ ಈ ತರ ಬರ್ಬೇಕು. ಆ. ನೀವು ಹೇಳೋದು ಆ ಆ ಆ ಅಂತ ಬಾಯಿ ತೆಗೆದಾಗ ಇಷ್ಟು ಓಪನ್ ಆಗುತ್ತೆ ಅಷ್ಟೇ ಬಾಯಿ. ಆ ಈ ತರ ನಿಮ್ ಬಾಯಿ ಬರ್ತಾ ಇದೆಯಾ? ಆ, ಆರೆಂಜ್ ಕರೆಕ್ಟ್ ಆಗಿ ಹೇಳ್ತಾ ಇದ್ದೀರಾ ಅಂತ ಅರ್ಥ. ಓಕೆ, ಈ ಯು ಅಕ್ಷರದ ಮೇಲೆ ಯಾವ ಚಿತ್ರ ಇತ್ತು?
ಅಂಬ್ರೆಲಾ.
ಅಂಬ್ರೆಲಾ. ಅಂಬ್ರೆಲಾದ ಫಸ್ಟ್ ಸೌಂಡ್ ಏನು?
ಅ.
ಅ. ಓಕೆ, ಇಷ್ಟು ಅರ್ಥ ಆದ್ರೆ ಸಾಕು ನಿಮಗೆ. ಇದು ಸ್ಪಷ್ಟವಾಗಿ ಬೇಕು. ಎಲ್ಲ ಕಡೆ ಇದೇ ಅಕ್ಷರಗಳು ತಿರ್ಗಾ ಮರ್ಗ ಆ ಕಡೆ ಈ ಕಡೆ ಮೇಲೆ ಕೆಳಗೆ, ಅಲ್ಲ ಮೇಲೆ ಕೆಳಗೆ ಅಕ್ಕ ಪಕ್ಕ ನಿಮಗೆ ಬರ್ತಾ ಇರುತ್ತೆ, ಕೂಡ್ಕೊಂಡು ಬರುತ್ತೆ. ಒಂದು ಅಕ್ಷರ ಎರಡು ಅಕ್ಷರ ಆದ್ಮೇಲೆ ಬರುತ್ತೆ, ಮೂರು ಅಕ್ಷರ ಆದ್ಮೇಲೆ ಬರುತ್ತೆ. ಉದಾಹರಣೆಗೆ ನೋಡಿ, ಇಲ್ಲಿ ಇದು ಫಸ್ಟ್ ಅಕ್ಷರ ಎ ತಗೊಂಡ್ವಲ್ಲ, ಇದು ಆ. ಇಲ್ಲಿ ಪಿ ಎ ಹಾಕಿದ್ರೆ ಏನಾಗುತ್ತೆ?
ಪ್ಯಾ.
ಪ್ಯಾ. ಅದೇ ಟಿ ಎ ಹಾಕಿದ್ರೆ
ಪ್ಯಾ.
ಟ್ಯಾ. ಓಕೆ, ಎಸ್ ಎ ಹಾಕಿದ್ರೆ
ಸ್ಯಾ.
M A
ಮ್ಯಾ.
N A
ಮ್ಯಾ.
ಅಲ್ವಾ? ಅದೇ ಈಗ ನಾವು ಈ ಅಕ್ಷರನ ಆ, ಅದ್ರ ಹಿಂದೆ ಅಕ್ಷರ ಏನಿರುತ್ತೆ? ನ್ ಆ ನ್ ಆ ನ ಮ್ ಆ ಮ ಸ್ ಆ. ಅಂದ್ರೆ ನೆಕ್ಸ್ಟ್ ಅದೇ ನಿಮ್ಗೆ ಪಾಠ, ಬಟ್ ಇದು ಫಸ್ಟ್ ಈ ಸೌಂಡ್ಸ್ ನಿಮಗೆ ಕ್ಲಿಯರ್ ಆಗಬೇಕು. ಈಗ ಎ ತೆಗಿತೀನಿ ನಾನು, ಇಲ್ಲಿ ಇ ಹಾಕಿದ್ರೆ ಏನಾಗುತ್ತೆ?
ಟೇ.
ಟೇ,
ಸೆ.
ಸೆ,
ಮೇ.
ಮೇ,
ನೇ.
ನೇ. ಓಕೆ, ನಾವು ಈ ತರ ಯಾಕೆ ಕಲಿಬೇಕು? ಈ ತರ ಯಾಕೆ ಕಲಿಬೇಕು ಅಂದ್ರೆ ಇಲ್ಲಿ ಒಂದು ಅಕ್ಷರ ಎಕ್ಸ್ಟ್ರಾ, ಇಲ್ಲೊಂದು ಎಕ್ಸ್ಟ್ರಾ ಹಾಕ್ತೀನಿ. ಒಂದೊಂದೇ ಅಕ್ಷರಗಳನ್ನ ಕೂಡಿಸ್ಕೊಂಡು ಹೋಗ್ತೀವಿ ನಾವು. ಈಗ ನಾವು ಕನ್ನಡದಲ್ಲಿ ಕಲಿಯೋದು ಹೇಗೆ? ಅ ಅ ರ ಅಲ್ವಾ? ಹಿಂಗೆ ಕಲಿತೇವೆ, ಅ ರ ಅ ರ. ಆಮೇಲೆ ಇದಕ್ಕೊಂದು ಇನ್ನೊಂದು ಅಕ್ಷರ ಹಾಕ್ತೀವಿ, ಏನಾಗುತ್ತೆ ಇದು? ಅರಸ. ಇನ್ನೊಂದು ಅಕ್ಷರ ಹಾಕ್ತೀನಿ, ಏನಾಗುತ್ತೆ?
ಅರಸನ.
ಅರಸನ. ಇನ್ನೊಂದು ಅಕ್ಷರ ಹಾಕ್ತೀನಿ, ಏನಾಗುತ್ತೆ?
ಅರಸನ. ಅರಸನ ಮನೆ.
ಅರಸನ ಮನೆ. ಅರಸನ ಮನೆ ಅಂತ ನೀವು ಫುಲ್ ಇಷ್ಟು ದೊಡ್ಡ ಅಕ್ಷರ ಓದ್ಬೇಕಾದ್ರೆ ಒಂದೊಂದು ಅಕ್ಷರ ಓದಿ ನಿಮಗೆ ಗೊತ್ತಿರ್ಬೇಕು ತಾನೆ.
ಹಾಂ ಸರ್.
ಒಂದೊಂದು ಅಕ್ಷರ ಇಲ್ಲ ಎರಡೆರಡು ತಗೊಳ್ಳಿ. ಅರ ಸನ ಮನೆ, ಅರ ಸನ ಮನೆ, ಅರಸನ ಮನೆ. ಅದೇ ತರ ಇಂಗ್ಲಿಷಲ್ಲೂ ಅಷ್ಟೇ, ಒಂದೊಂದು ಅಕ್ಷರಗಳ ಉಚ್ಚಾರಣೆ ನಿಮಗೆ ಗೊತ್ತಾದ್ರೆ ದೊಡ್ಡ ಪದವನ್ನ ಈಸಿಯಾಗಿ ಓದ್ಬೋದು. ಈಗ ಇಲ್ಲಿ ನೋಡಿ, TEL. So TEL ಬೇಡ, ನಾವು ಉಚ್ಚಾರಣೆ ಏನ್ ಮಾಡಿದ್ದು? ಟ ಎ ಲ್ ಟೆಲ್, ಸ್ ಎ ನ್ ಸೆನ್, ನ್ ಎ ನ್ ಮೆನ್, ನ್ ಎ ಟ್ ನೆಟ್. ಇದನ್ನ ಈ ತರ ಓದೋದು ಬೇಡ. ಆಲ್ರೆಡಿ ನಾವು ಎರಡು ಅಕ್ಷರ ನಮಗೆ ಗೊತ್ತು. ಏನಿದು? ಟೇ. ಟೇ ಗೊತ್ತು, ಇದಕ್ಕೆ ಮುಂಚೆ ಹೇಳಿದ್ರಲ್ಲ ಟೇ. ಟೇಗೆ ಎಲ್ ಹಾಕಿದ್ರೆ ಟೇ ಲ್ ಟೆಲ್, ಸೆ ನ್ ಸೆನ್, ಮೆ ನ್ ಮೆನ್, ನೆ ನೆಟ್.
L N H
ಅಷ್ಟೇ, ಸಿಂಪಲ್. ಇದು ನಿಮಗೆ 70% ವರ್ಕ್ ಆಗುತ್ತೆ. 70% ಇದೇ ಮೆಥಡ್ ಅಲ್ಲೇ ನಾವು ಇಂಗ್ಲಿಷ್ ಅನ್ನ ಓದೋದು. ಕೆಲವು ವರ್ಡ್ಸ್ ನಿಮಗೆ 70% ಅಲ್ಲ, 100% ಅಂದ್ರೆ ಟೋಟಲ್ ಆಗಿ ಓವರ್ ಆಲ್ ನಾನು ಹೇಳ್ತಾ ಇರೋದು 70% ಇದೇ ತರನೇ ಬರೋದು. ಇನ್ನು ಉಳಿದಿರೋದು ನಿಮಗೆ ಸ್ವಲ್ಪ ಚೇಂಜ್ ಆಗುತ್ತೆ, ಸ್ವಲ್ಪ ಚೇಂಜ್ ಆಗುತ್ತೆ. ನಾನು ಕಳೆದ ಕ್ಲಾಸಲ್ಲಿ ಹೇಳಿದ್ದೀನಿ ಅನ್ಸುತ್ತೆ, ಆದ್ರೂ ಪದೇ ಪದೇ ಹೇಳ್ತಾ ಇದ್ದೀನಿ, ಯಾಕೆಂದ್ರೆ ಅದು ನಿಮಗೆ ಸ್ವಲ್ಪ ಡೈಲಿ ಹೇಳಿದ್ರೆ ಅದು ನಿಮಗೆ ನೆನಪಲ್ಲಿರುತ್ತೆ. ನಾನು ಹೇಳಿದಲ್ಲ 70% ಈ ತರ ಓದೋದು ಅಂತ ಹೇಳಿದ್ದೀನಿ. ಕೂಡಿಸಿ ಒಂದೊಂದು ಅಕ್ಷರ ಕೂಡಿಸಿ ಅದರ ಉಚ್ಚಾರಣೆ ಹೇಳ್ಕೊಂಡು. ಆದ್ರೆ ಒಂದು ಹಂತ ಬರುತ್ತೆ, ಆ ಹಂತದಲ್ಲಿ ನಾವು ಕೆಲವು ಕಾಂಬಿನೇಷನ್ ಆಫ್ ವರ್ಡ್ಸ್ ಇರುತ್ತೆ, ಕಾಂಬಿನೇಷನ್ ಆಫ್ ಲೆಟರ್ಸ್ ಇರುತ್ತೆ, ಒಂದು ಲೆಟರ್ಸ್ ಕಾಂಬಿನೇಷನ್ ಇರುತ್ತೆ. ಅದರಲ್ಲಿ 4 ಅಕ್ಷರ 3 ಅಕ್ಷರ ಈ ತರ ಇದ್ದಾಗ ಕೆಲವು ಕಾಂಬಿನೇಷನ್ ಅಲ್ಲಿ ಉಚ್ಚಾರಣೆ ಒಂದೇ ಇರುತ್ತೆ, ಅಕ್ಷರಗಳು ಬೇರೆ ಬೇರೆ ಇರ್ತವೆ. ಆಮೇಲೆ ಅಕ್ಷರಗಳ ಗುಂಪನ್ನ ನಾವು ಅಡ್ರೆಸ್ ಮಾಡಬೇಕು. ಅಂದ್ರೆ ಇಂಗ್ಲಿಷಲ್ಲಿ ಒಂದು ಕಾಂಬಿನೇಷನ್ ಇದೆ, ಕನ್ನಡದಲ್ಲಿ ನಾವು ನೋಡಿ ಇದನ್ನು ಕಳೆದ ಕ್ಲಾಸಲ್ಲಿ ಹೇಳಿದ್ದೀನಿ ನಿಮಗೆ, TION TION TION. ಇದು ಆಕ್ಚುಲಿ ಇದನ್ನ ನೀವು ಬಿಡಿಸಿ ಬಿಡಿಸಿ ಓದೋ ಅವಶ್ಯಕತೆ ಇಲ್ಲ. ಟಿ ಟ ಇ ಟಿಯಾನ್ ಅಂತ ಓದೋ ಅವಶ್ಯಕತೆ ಇಲ್ಲ. TION ಅಂತ ಇಂಗ್ಲಿಷ್ ಅಲ್ಲಿ ಬಂದಾಗ ಇದನ್ನ ಕೂಡಿಸಿ, ಒಟ್ಟಾರೆಯಾಗಿ ಇದನ್ನು ಕೂಡಿಸಿ ಓದ್ಬೇಕು. ಕೂಡಿಸಿ ಓದಿದಾಗ ಏನಾಗುತ್ತೆ?
O
ಶನ್. ಏನು?
Shin.
ಶನ್. TION ಶನ್. ಓಕೆ, ಉದಾಹರಣೆಗೆ ಸ್ಟೇಷನ್, ನೇಷನ್. ಈಗ NA, ಇದಕ್ಕೆ NA ಹಾಕಿದ್ರೆ ನೇಷನ್ ಆಗುತ್ತೆ. ಎ ಇದೆ, ಏನ ನಾವು ಎ ಅಂತ ಹೇಳ್ತಾ ಇದೀವಿ ಇಲ್ಲಿ. ಯಾಕೆ ಅದೇ ಏನ ಅಂತ ಯಾಕೆ ಹೇಳ್ತಾ ಇಲ್ಲ, ನ್ಯಾಷನ್ ಅಂತ ಹೇಳ್ತಾ ಇಲ್ಲ, ನೇಷನ್. ಅದೇ ರೀಸನ್ ಇದೆ. ಯಾಕೆಂದ್ರೆ TION ಹಿಂದೆ ನಿಮ್ಗೆ ಎ ಬಂದ್ರೆ ಅದನ್ನ ಲಾಂಗ್ ವೊವೆಲ್ ಮಾಡಬೇಕು ಅನ್ನೋದು ರೂಲ್ ಇದೆ. ಸೊ ಅದನ್ನ ಬಿಟ್ಬಿಡೋಣ ಈಗ.
ಅಂದ್ರೆ ಏನರ್ಥ ನಿಮಗೆ? ಇಲ್ಲಿ ಕೂಡಿಸೋ ಹಾಗಿಲ್ಲ. 70% ಅಂತ ಹೇಳಿದ ಇದಕ್ಕೇನೆ. TION ಬಂದಾಗ ನೀವು ಟಿಯಾನ್ ಅಂತ ಓದಂಗಿಲ್ಲ, ಒಂದೊಂದು ಅಕ್ಷರನ ಕೂಡಿಸಿ ಓದೋ ಹಾಗಿಲ್ಲ. ಒಟ್ಟಾರೆಯಾಗಿ TIONಗೆ ಇಂಗ್ಲಿಷಲ್ಲಿ ಶನ್ ಅಂತ ಹೇಳ್ಬೇಕು ಅಷ್ಟೇ. ಇನ್ನು ತಲೆ ಕೆಡಿಸ್ಕೊಬಿಡಿ, ಯಾಕೆ ಅನ್ನೋ ಪ್ರಶ್ನೆ ಬೇಡ. ಯಾಕೆ ಅನ್ನೋ ಪ್ರಶ್ನೆ ಕೇಳ್ತಾ ಹೋದ್ರೆ ಇನ್ನು ಅದಕ್ಕೆ ತುಂಬಾ ನಮಗೆ ರಿಸರ್ಚ್ ಮಾಡ್ಬೇಕು, ಅದರ ಅವಶ್ಯಕತೆ ಇಲ್ಲ. TION ಬಂತ, it is always shun. Okay, ಈ ಶನ್ ಅನ್ನೋದಕ್ಕೆ ಇಂಗ್ಲಿಷಲ್ಲಿ ಏಳೆಂಟು ತರ ಅಕ್ಷರಗಳ ಕಾಂಬಿನೇಷನ್ ಇದೆ. ಓಕೆ, ಇದು ಶನ್, CIAN shun, TIAN shun, SHION shun, ಆಮೇಲೆ ಎರಡು SION shun, CION shun, 1 2 3 4 5 6, 6 3 3 6, XION, ಆಮೇಲೆ SHUN. ಇವಿಷ್ಟು ಇದರ ಉಚ್ಚಾರಣೆ ಏನ್ ಗೊತ್ತಾ? ಇಷ್ಟೇ, ಇದೊಂದೇ ಹೇಳ್ತಾರೆ ಶನ್. ಅರ್ಥ ಆಯ್ತಾ? SHUN ಬಂದಾಗ್ಲೂ ಶನ್, TION ಬಂದಾಗ್ಲೂ ಶನ್, CIAN ಬಂದಾಗ್ಲೂ ಶನ್, TIAN ಬಂದಾಗ ಶನ್, SHION ಬಂದಾಗ ಶನ್, SION ಬಂದಾಗ ಶನ್. ಇನ್ನೊಂದಿದೆ, ಅದು ಒಂದು ಮಿಸ್ ಆಯ್ತು, SSION, SSION. ಅಲ್ಲಿಗೆ ಎಷ್ಟಾಯ್ತು? 1 2 3 4 5 6 7 8 9 ತರ, 9 ತರದ ಕಾಂಬಿನೇಷನ್ ಬಂದಾಗ ಶನ್ ಅಂತಾನೆ ಹೇಳಬೇಕು. ಅಕ್ಷರಗಳು ಬರಿಬೇಕ ಅಂದ್ರೆ ಈಗ ಇಲ್ಲಿ ನೀವು ನೋಡ್ಕೊಳ್ಳಿ, ಈ ತರ ಎಲ್ಲ ಬಂದಾಗ ನೀವು ಈ ತರ ಓದಿ, ಏನು ಶನ್ ಅಂತಾನೆ ಓದಿ. ಆದ್ರೆ ಬರಿಬೇಕಾದ್ರೆ ಹೆಂಗ್ ಗೊತ್ತಾಗುತ್ತೆ ನಮಗೆ ಯಾವ್ದು ಬರಿಬೇಕು ಅಂತ? ಇಲ್ಲಿ ನಿಮಗೆ ಕನ್ಫ್ಯೂಷನ್ ಅಲ್ವಾ? ಓದೋದೇನೋ ಓದ್ಬಿಡ್ತೀವಿ, ಬರೆಯೋದು ಹೇಗೆ, ಯಾವ್ದನ್ನ ಬರಿಬೇಕು? ಈಗ ನಾನು ನಿಮಗೆ ನೇಷನ್ ಅಂತ ಹೇಳ್ತೀನಿ. ನೇಷನ್, ನೇಷನ್ ಅಂದ್ರೆ ನಮ್ಮ ರಾಜ್ಯ, ನೇಷನ್. ಓಕೆ, ನೇಷನ್ ಅಂತ ಹೇಳಿದಾಗ ನೇಗೆ NA ಬರೀತೀರಾ. ಆಮೇಲೆ ನೀವು ಇದರಲ್ಲಿ ಯಾವ್ದಾದ್ರು ಬರ್ದ್ಬಿಟ್ರೆ SION, ಇದು ಸರಿನಾ? ಇಲ್ಲ, ಇದು ತಪ್ಪು. ಯಾಕೆ ತಪ್ಪು ಅನ್ನಕ್ಕೆ ರೀಸನ್ ಇದೆ, ಸ್ಪೆಲ್ಲಿಂಗ್ ರೂಲ್ಸ್ ಇದೆ. ಸ್ಪೆಲ್ಲಿಂಗ್ ರೂಲ್ಸ್ ಈ ತರ ಬಂದಾಗ ಈ ತರನೇ ಬರಿಬೇಕು. ಈ ತರ ಪದ ಬಂದಾಗ, ಈ ತರ ಪದದಲ್ಲಿ ಈ ತರ ಅಕ್ಷರಗಳು ಬಂದಾಗ ಈ ಅಕ್ಷರ ಆದ್ಮೇಲೆ ಈ ಅಕ್ಷರಗಳಿಗೆ ಶನ್ ಅಂತ ಬರಿಬೇಕು ಅನ್ನೋ ಸ್ಪೆಲ್ಲಿಂಗ್ ರೂಲ್ಸ್ ಇದೆ.
ಆ ಸ್ಪೆಲ್ಲಿಂಗ್ ರೂಲ್ಸ್ ನಮಗೆ ಗೊತ್ತಾದ್ರೆ ಮತ್ತೆ ಅದ್ರ ಜೊತೆಗೆ ವರ್ಡ್ಸ್ ಅನ್ನ ಓದಿ ಓದಿ ಪ್ರಾಕ್ಟೀಸ್ ಮಾಡಿರ್ತೀವಿ. ಪ್ರಾಕ್ಟೀಸ್ ಮಾಡಿದಾಗ ಆ ಪದಗಳು ನಮಗೆ ಹಾಗೆ ತಲೆಯಲ್ಲಿ ಉಳ್ಕೊಳ್ಳುತ್ತೆ. ಇಲ್ಲಿ TION ಬರಿಬೇಕು, ಇದು TION, ಯಾಕೆಂದ್ರೆ ಅದೇ ತರ ಓದಿರ್ತೀವಿ ಅಲ್ವಾ. ಇನ್ನು ನಾವು ಕನ್ನಡ ಹೇಗೆ ಓದಿ ಕಲ್ತ್ವೋ, ಈಗಲೂ ನಿಮ್ಮಲ್ಲಿ ಕೆಲವರು ತುಂಬಾ ಜನರಿಗೆ ಕನ್ನಡ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಲ್ಲ, ನೀವು ಮಾಡಲ್ವಾ? ಮಾಡ್ತೀರಾ? ಕನ್ನಡ ನೀವು ಎಷ್ಟು ವರ್ಷ ಕಲ್ತಿದ್ದೀರಾ? 1ನೇ ಕ್ಲಾಸಿಂದ 10ನೇ ಕ್ಲಾಸ್ ತನಕ 10-12 ವರ್ಷ ಕಲ್ತಿರ್ತೀರಾ. ಆದ್ರೂ ನಿಮ್ಮಲ್ಲಿ ಇಂಗ್ಲಿಷ್ ಕನ್ನಡದಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಆಗೇ ಆಗುತ್ತಲ್ವಾ? ಅದೇ ರೀಸನ್. ಅಲ್ಪ ಸ್ವಲ್ಪ ಇಂಗ್ಲೀಷಲ್ಲೂ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದ್ರೂ ಪರವಾಗಿಲ್ಲ, ಆದ್ರೆ ಕನ್ನಡ ತರನೇ ಇಂಗ್ಲಿಷ್ ಬರಿತೀವಿ ಓದ್ತೀವಿ ಅಂತ ಹೇಳಿದ್ರೆ ಆಗೋದಿಲ್ಲ. ಕನ್ನಡದಲ್ಲಿ ನಾವು ನಮಗೇನ್ ಕೇಳಿಸುತ್ತೆ ಅದನ್ನು ಬರೆದ್ರೆ ಸಾಕು. ಇಂಗ್ಲೀಷಲ್ಲಿ ನಮಗೇನ್ ಕೇಳಿಸುತ್ತೆ ಅದಕ್ಕೆ ಆಪ್ಷನ್ ಇರುತ್ತೆ. ನಾನು ಹೇಳಿದ್ನಲ್ಲ, ಈ 9 ಆಪ್ಷನ್, 9 ಆಪ್ಷನ್ ಅಲ್ಲಿ ಯಾವ್ದು ಸರಿ ಅನ್ನೋದು ನಮಗೆ ಗೊತ್ತಿರಬೇಕು. ಓಕೆ, 9 ಆಪ್ಷನ್ ಅಲ್ಲಿ ಯಾವ್ದು ಸರಿ. ಈಗ SION ಇದೆ, SHION ಇದೆಯಲ್ವಾ, ಇದು ಎರಡೇ ಪದ ಬರೋದು ಇಂಗ್ಲಿಷಲ್ಲಿ. ಆ ಎರಡು ಪದ ಗೊತ್ತಿದ್ರೆ ಓಕೆ, SHION ಬರೆಯಲ್ಲ. CION ಇದೆಯಲ್ವಾ, CION ಇದು ಎರಡು ಪದ, ಎರಡ ಮೂರ ಪದ ಬರುತ್ತೆ ಅಷ್ಟೇ. I think ಎರಡು, ಸಸ್ಪಿಷನ್, ಕೋವರ್ಷನ್, ಎರಡು ಯಾವುದೋ ಒಂದು ಎರಡು ಪದ ಬರುತ್ತೆ ಅಷ್ಟೇ, ಕಾಮನ್ ಆಗಿ ಯೂಸ್ ಮಾಡಲ್ಲ. ಸೊ ಇವೆರಡನ್ನು ಬರೆಯೋ ಹಾಗಿಲ್ಲ. ಓಕೆ, ಆಮೇಲೆ TIAN, TIAN ಇದರಲ್ಲಿ 4-5 ಪದಗಳು ಬರುತ್ತೆ ಅಷ್ಟೇ. ಆ ಪದಗಳು ನಮಗೆ ಗೊತ್ತಿದ್ರೆ ಓಕೆ, ಈ ತರ ಪದಗಳಲ್ಲಿ TIAN ಬರುತ್ತೆ. ಆಮೇಲೆ CIAN, CIAN ಬರೀ ನಾವು ಈ ಪ್ರೊಫೆಷನ್ಗೆ ಮಾತ್ರ ಯೂಸ್ ಮಾಡೋದು. ಪ್ರೊಫೆಷನ್ ಉದಾಹರಣೆಗೆ technician, electrician, physician, beautician, musician, magician, ಇದೆಲ್ಲ ಜಾಬ್. ಇದು ಜಾಬಿಗೆ ಸಂಬಂಧಪಟ್ಟದ್ದು. ನಮಗೆ ಶನ್ ಅಂತ ಬಂದಾಗ CIAN ಬರಿಬೇಕು, ಇಷ್ಟು ತಿಳ್ಕೊಳ್ಳೋದು. ಆಮೇಲೆ ಉಳಿದಿರೋದು ನಮಗೆ ಇದು ಒಂದೇ ಪದ ಬರೋದು. XION ಬಂದ್ರೆ ಒಂದೇ ಪದ ಬರೋದು. ಕಾಂಪ್ಲೆಕ್ಷನ್ ಅಂತ ಒಂದು ಬರುತ್ತೆ, ಇನ್ನೊಂದು ಪದ ಬರುತ್ತೆ ಅಷ್ಟೇ. ಜಾಸ್ತಿ ಏನು ತಲೆ ಕೆಡಿಸ್ಕೊಳ್ಳೋದು. ನಮಗೆ TION ತುಂಬಾ ಲಕ್ಷಗಟ್ಟಲೆ ಪದ ಇರೋದು TION ಅಲ್ಲಿ. ಆಮೇಲೆ ನಿಮಗೆ SION ಮತ್ತೆ SSION ಇದರಲ್ಲಿ. ಸೊ ಇವು ಮೂರರಲ್ಲಿ ಯಾವ್ದು ಬರಿಬೇಕು ಅನ್ನೋದು ಮಾತ್ರ ತಿಳ್ಕೊಂಡ್ರೆ ಸಾಕು. ಇದೊಂದು, ಆಮೇಲೆ
ಸರ್, ಯಾವುದು ಕ್ಲಾಸ್ ಕಾಣ್ತಿಲ್ಲ ರೀ.
SSION, ಇದು ಮೂರರಲ್ಲಿ ಯಾವುದು ನೀವು ಬರಿಬೇಕು ಅನ್ನೋದು ನೀವು ತಿಳ್ಕೊಂಡ್ರೆ ಸಾಕು. ಅದು ಹೇಗೆ ಬರುತ್ತೆ? Through practice. Okay.